सिर्फ चार नाम और चार इंसान नहीं है, ये 140 करोड़ एस्पिरेशंस को स्पेस में ले जाने वाली चार शक्तियां।
ಸ್ನೇಹಿತರೆ, ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹೆಸರನ್ನ ಮಾಡಿದೆ. Chandrayaan-3 ಯೋಜನೆಯ ದೊಡ್ಡ ಮಟ್ಟದ ಯಶಸ್ಸಿನ ಬಳಿಕ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಮತ್ತೊಮ್ಮೆ ಚಂದ್ರನನ್ನ ಅನ್ವೇಷಿಸಲು ಮುಂದಾಗಿದೆ. Chandrayaan-4 ಅಥವಾ Chandrayaan-4 ಯೋಜನೆಯಲ್ಲಿ Chandrayaan-3 ಯೋಜನೆಗಿಂತ ತೀರಾ ವಿಭಿನ್ನವಾದ ಕೆಲವು ಉದ್ದೇಶಗಳನ್ನು ISRO ಹೊಂದಿದೆ. ಇನ್ನು ಭಾರತದ ಮುಂದಿನ ಚಂದ್ರನ ಕಾರ್ಯಾಚರಣೆಯ ಕೆಲವೊಂದು ಉದ್ದೇಶಗಳು ಬಹಿರಂಗಗೊಂಡಿದ್ದು, ಅದು ಕೇವಲ ಚಂದ್ರನ ಮೇಲೆ ಇಳಿಯುವಂತಹ ಗುರಿಯನ್ನ ಮಾತ್ರ ಹೊಂದಿಲ್ಲ. ಅದರೊಂದಿಗೆ ಚಂದ್ರನ ರೆಗೋಲಿತ್ ಅಂತ ಕರೆಯಲ್ಪಡುವಂತಹ ಕಲ್ಲುಗಳು ಮತ್ತು ಮಣ್ಣಿನ ಮಾದರಿಗಳೊಂದಿಗೆ ಭೂಮಿಗೆ ಹಿಂತಿರುಗುತ್ತದೆ. ಚಂದ್ರನ ಮೇಲ್ಮೈಯಿಂದ ಮಾದರಿಗಳನ್ನು ಸಂಗ್ರಹಿಸೋದು ಮತ್ತು ವೈಜ್ಞಾನಿಕ ಅಧ್ಯಯನಕ್ಕಾಗಿ ಮಾದರಿಗಳನ್ನ ಸುರಕ್ಷಿತವಾಗಿ ಭೂಮಿಗೆ ಹಿಂತಿರುಗಿಸೋದು ಪ್ರಾಥಮಿಕ ಉದ್ದೇಶವಾಗಿದೆ. ಇನ್ನು ವಿಶ್ವದ 3 ದೇಶಗಳು ಈವರೆಗೂ ಕೂಡ ಈ ಸಾಹಸವನ್ನ ಮಾಡಿದೆ. ಇದರಲ್ಲಿ ಯುನೈಟೆಡ್ ಸ್ಟೇಟ್ಸ್ ತನ್ನ ಅಪೋಲೋ ಕಾರ್ಯಾಚರಣೆಗಳೊಂದಿಗೆ, ಸೋವಿಯತ್ ಒಕ್ಕೂಟವು ಅದರ ಲೂನಾ ಕಾರ್ಯಕ್ರಮದೊಂದಿಗೆ ಮತ್ತು China ಅದರ ಚಾಂಗ್ ಇ ಕಾರ್ಯಾಚರಣೆಗಳೊಂದಿಗೆ ಈ ಸಾಹಸವನ್ನ ಯಶಸ್ವಿಯಾಗಿ ಮಾಡಿದೆ. ಇನ್ನು Chandrayaan-4 ಚಂದ್ರನ ಮೇಲೆ ಮಾಡುವಂತಹ ಕೆಲಸಗಳು ಏನು ನೋಡೋಣ. ಚಂದ್ರಯಾನ ಸರಣಿಯ 4ನೇ ಮಿಷನ್ ಇದಾಗಿದ್ದು, ಈ ಸಂದರ್ಭದಲ್ಲಿ ಚಂದ್ರನ ಮೇಲೆ ಅನೇಕ ಉದ್ದೇಶಗಳನ್ನ ಪೂರೈಸಲು ಅದು ಕಾರ್ಯಾಚರಣೆಯನ್ನ ಮಾಡ್ತಾ ಇರುತ್ತೆ. ಅವುಗಳಲ್ಲಿ ಪ್ರಮುಖವಾಗಿರೋದು ಅಂತ ಅಂದ್ರೆ ಚಂದ್ರನ ಮೇಲ್ಮೈಯಲ್ಲಿ ಸುರಕ್ಷಿತ ಮತ್ತು ಸಾಫ್ಟ್ ಲ್ಯಾಂಡಿಂಗ್ ಆಗೋದು, ಚಂದ್ರನ ಮಾದರಿ ಸಂಗ್ರಹಣೆಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡೋದು, ಚಂದ್ರನ ಮೇಲ್ಮೈಯಿಂದ ಯಶಸ್ವಿಯಾಗಿ ಉಡಾವಣೆಯಾಗೋದು, ಚಂದ್ರನ ಕಕ್ಷೆಯಲ್ಲಿ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ಅನ್ನ ನಿರ್ವಹಿಸೋದು, ಒಂದು ಮಾಡ್ಯೂಲ್ನಿಂದ ಇನ್ನೊಂದಕ್ಕೆ ಮಾದರಿಗಳ ವರ್ಗಾವಣೆ ಮಾಡೋದು, ಮಾದರಿಯನ್ನ ಹೊತ್ತಂತಹ ಮಾಡ್ಯೂಲ್ ಭೂಮಿಗೆ ಹಿಂತಿರುಗೋದು. Chandrayaan-4 ಮಿಷನ್ ವೈಜ್ಞಾನಿಕವಾಗಿ ಮತ್ತು ಎಂಜಿನಿಯರಿಂಗ್ ವಿಚಾರದಲ್ಲೂ ಹೆಚ್ಚು ಕಷ್ಟಕರವಾಗಿದೆ. ಇದು ಚಂದ್ರನ ಮೇಲೆ ಇಳಿಯೋದು ಮಾತ್ರವಲ್ಲ, ಚಂದ್ರನ ಕಕ್ಷೆಯಲ್ಲಿ ಸುತ್ತುವಂತಹ ಮಾಡ್ಯೂಲ್ಗೆ ವಾಪಸಾಗಿ ನೌಕೆ ಅದಕ್ಕೆ ಸೇರ್ಪಡೆ ಆಗ್ಬೇಕಾಗಿರುತ್ತೆ. ನಂತರ ಅದು ಕಕ್ಷೀಯ ಡೈನಾಮಿಕ್ಸ್ ಅನ್ನ ನಿರ್ವಹಿಸಿ ಚಂದ್ರನಿಂದ ಭೂಮಿಗೆ ಹಿಂತಿರುಗುವಂತಹ ಪ್ರಯಾಣವನ್ನ ನಡೆಸಬೇಕಾಗುತ್ತೆ. ಇದು 2 ಹಂತದ ಮಿಷನ್ ಅಂತ ISRO ಈಗಾಗಲೇ ಹೇಳಿದೆ. ಇದನ್ನ LVM3 ಮತ್ತು PSLV ಸೇರಿದಂತೆ 2 ಉಡಾವಣಾ ವಾಹನಗಳಲ್ಲಿ ಪ್ರಾರಂಭಿಸಲಾಗ್ತದೆ. Chandrayaan-4 ಘಟಕಗಳು 5 ಬಾಹ್ಯಾಕಾಶ ನೌಕೆ ಮಾಡ್ಯೂಲ್ಗಳನ್ನು ಒಳಗೊಂಡಿರ್ತವೆ. ಅದು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಪ್ರಯತ್ನಿಸುವಂತಹ ಅತ್ಯಂತ ಸವಾಲಿನ ಮತ್ತು ಕಷ್ಟಕರ ಕಾರ್ಯಾಚರಣೆಗಳಲ್ಲಿ ಒಂದಾಗಿದೆ. ಇನ್ನು Chandrayaan-4 ಮಿಷನ್ನ 5 ಘಟಕಗಳನ್ನ ಒಟ್ಟಿಗೆ ಉಡಾವಣೆ ಮಾಡಲಾಗ್ತಾ ಇಲ್ಲ. ISRO ಮುಖ್ಯಸ್ಥರ ಪ್ರಕಾರ ಭಾರತದ ಅತ್ಯಂತ ಭಾರವಾದ ಉಡಾವಣಾ ವಾಹನ LVM3 3 ಘಟಕಗಳೊಂದಿಗೆ ಉಡಾವಣೆಯಾಗಲಿದೆ. ಇದು ಪ್ರೊಪಲ್ಷನ್ ಮಾಡ್ಯೂಲ್, ಡಿಸೆಂಡರ್ ಮಾಡ್ಯೂಲ್ ಮತ್ತು ಅಸೆಂಡರ್ ಮಾಡ್ಯೂಲ್ ಅನ್ನು ಒಳಗೊಂಡಿರ್ತದೆ. ವರ್ಗಾವಣೆ ಮಾಡ್ಯೂಲ್ ಮತ್ತು ರೀ ಎಂಟ್ರಿ ಮಾಡ್ಯೂಲ್ ಅನ್ನ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ PSLV ನಲ್ಲಿ ಉಡಾವಣೆ ಮಾಡಲಾಗ್ತದೆ. ಇನ್ನು ಸ್ನೇಹಿತರೆ, ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಗಗನಯಾನ ಯೋಜನೆಗೆ ISRO ಸಿದ್ಧತೆಯನ್ನು ನಡೆಸ್ತಾ ಇದೆ. America ಮೂಲದ ನಾಸಾ ಸಾಲಿಗೆ ಈಗಾಗಲೇ ಸೇರಿರುವಂತಹ ISRO ಮತ್ತೊಂದು ಯೋಜನೆಯ ಮೂಲಕ ಇತಿಹಾಸವನ್ನು ನಿರ್ಮಿಸಲು ಮುಂದಾಗಿದೆ.
ಈಗಾಗಲೇ Narendra Modi ಗಗನಯಾನ ಕೈಗೊಳ್ಳುವಂತಹ ಗಗನಯಾನಿಗಳ ಹೆಸರನ್ನ ಬಹಿರಂಗಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತ ಮತ್ತೊಂದು ಮಹತ್ವದ ಸಾಧನೆಯನ್ನ ಮಾಡಲಿದೆ. ಆ ಮೂಲಕ ಜಗತ್ತಿನ ಬೇರೆ ಬೇರೆ ದೇಶಗಳು ಭಾರತವನ್ನ ಮತ್ತೊಮ್ಮೆ ಹೆಮ್ಮೆಯಿಂದ ನೋಡುವ ದಿನಗಳು ಅತ್ಯಂತ ಸನಿಹದಲ್ಲೇ ಇದೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.